ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ 18ನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ YVR Vijay Mantesh ಕತ್ರಗತಿಗೆಯಲ್ಲಿ ನಾವಿದ್ದೇವೆ. ಇಂದಿನ ಒಂದು ಪುಟ್ಟ ಕತೆ ಶಿಕ್ಷಣ. ಓರ್ವ ಮೇಷ್ಟ್ರು 5ನೇ ತರಗತಿ ಬಾಲಕನಿಗೆ ಕರೆದು ಕೇಳುತ್ತಾರೆ, ನಿನಗೆ 95% ಮಾರ್ಕ್ಸ್ ಬಂದರೆ ನಿನಗೇನು ಅನಿಸುತ್ತದೆ ಅಂಥೇಳಿ ಕೇಳುತ್ತಾರೆ. ಆ ಬಾಲಕ ತುಂಬ ಸಂತೋಷವಾಗುತ್ತೆ ಸರ್ ಅಂಥೇಳಿ ಹೇಳುತ್ತಾನೆ. ಆಗ ನಿನ್ನ ಒಂದು ಸಹಪಾಠಿಗಳ ಎಲ್ಲರ ಫಲಿತಾಂಶ 97, 98 ಬಂದಿರ್ತದೆ, ಆಗ ನಿನಗೇನು ಅನಿಸುತ್ತದೆ ಅಂಥೇಳಿ ಸರ್ ಆ ಹುಡುಗನಿಗೆ ಕೇಳುತ್ತಾರೆ. ಆವಾಗ ನನಗೆ ತುಂಬ ಬೇಜಾರಾಗುತ್ತೆ ಸರ್ ಅಂಥೇಳಿ ಹೇಳ್ತಾನೆ. ಸರಿ, ಹಾಗಾದರೆ ನಿನ್ನ ಮ್ಯಾಥ್ಸಲ್ಲಿ 65% ಬಂದಿರುತ್ತದೆ, ಆಗ ನಿಂಗೇನು ಅನಿಸುತ್ತದೆ? ಆಗ ನಂಗೆ ಬೇಜಾರಾಗ್ತದೆ ಅಂಥೇಳಿ ಹೇಳ್ತಾನೆ. ಸರಿ, ನಿನ್ನ ಸಹಪಾಠಿಗಳ ಎಲ್ಲರ ಫಲಿತಾಂಶ 35-40% ಮಾತ್ರ ಆಗಿರ್ತದೆ, ನಿನಗೇನು ಅನಿಸುತ್ತೆ ಅಂತಂದಾಗ, ನಂಗೆ ಸಂತೋಷ ಆಗ್ತದೆ ಅಂಥೇಳಿ. ಇಲ್ಲೂ ಆಗಲೇ 95% ಬಂದರೂ ನಿನಗೆ ಬೇಜಾರಾಗ್ತಾ ಇದೆ, ಇಲ್ಲಿ 65% ಬಂದರೂ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾ ಇದೆಯಲ್ಲ, ಏಕೆಂದರೆ ಇಲ್ಲ, ನನ್ನ ಸಹಪಾಠಿಗಳೆಲ್ಲ ಮಿತ್ರರದ ಕೇವಲ 40% ಬಂದಿದೆಯಲ್ಲ, ಹಾಗಾಗಿ ನಾನು ಮುಂದೆ ಇದ್ದೀನಿ ಅನ್ನೋ ನನಗೆ ಒಂದು ಸಂತೋಷ ಆಗುತ್ತೆ ಅಂಥೇಳಿ ಸರ್ಗೆ ಹೇಳ್ತಾನೆ. ನೋಡಿದ್ರಲ್ಲ ಮಿತ್ರರೇ, 3 ವರ್ಷದ ನರ್ಸರಿಯಿಂದ ಚಾಲುವಾಗಿರ್ತಕ್ಕಂಥ ಈ ಒಂದು ಶಿಕ್ಷಣದ ವ್ಯವಸ್ಥೆ ನಮ್ಮನ್ನು ಯಾವ ಮಟ್ಟಕ್ಕೆ ಒಯ್ಯುತ್ತದೆ ಅಂತಂದರೆ, ಪ್ರತಿಯೊಂದಕ್ಕೂ ನಾವು ಅಸೂಯೆ ಭಾವನೆಯಿಂದಲೇ ನೋಡಲು ಶುರು ಮಾಡುತ್ತೇವೆ. ನರ್ಸರಿಯಿಂದ ಬುದ್ಧಿ ಶುರುವಾಗಿರ್ತಕ್ಕಂಥ ಈ ಬುದ್ಧಿ ಯಾರಾದರೂ 50 ಮನೆಗಳಲ್ಲಿ ಓರ್ವರು ಯಾರಾದರೂ ಬಿಲ್ಡಿಂಗ್ ಕಟ್ಟಿಬಿಟ್ಟರೆ ನಾವು ಯಾವಾಗ ಬಿಲ್ಡಿಂಗ್ ಕಟ್ಟುತ್ತೇವೆ, ಯಾರಾದರೂ ಒಂದು ಗಾಡಿ ತಂದರೆ ನಾವು ಯಾವಾಗ ಗಾಡಿ ತರುತ್ತೇವೆ. ಆ ಒಂದು ಶಿಕ್ಷಣದ ಅರ್ಥವೇ ನಾವು ಈ ಒಂದು ಅಸೂಯೆ ಭಾವನೆಯಿಂದ ನೋಡ್ತಾ ಹೋಗ್ತಾ ಇರ್ತೇವೆ. ಹೀಗಾಗಿ ನಿಜವಾದ ಶಿಕ್ಷಣ ಎಂದರೆ, ಉದಾಹರಣೆಗೆ ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳು ಅವರು ಕಲ್ತಿರ್ತಕ್ಕಂಥ ಶಿಕ್ಷಣ ಹೇಗೆ, ನಾವು ಕಲ್ತಿರ್ತಕ್ಕಂಥ ಶಿಕ್ಷಣ ಹೇಗೆ. ಅವರಿಗೆ ದೇಶದ ಪ್ರಧಾನಿಗಳು ಬಂದು ತಲೆಬಾಗುತ್ತಾರೆ, ಆದರೆ ನಮಗೆ ಯಾರೂ ಕಿಮ್ಮತ್ತು ಕೊಡೋದಿಲ್ಲವೆಂದರೆ ಹೀಗೆ ನಾವು ಕಲ್ತಿರ್ತಕ್ಕಂಥ ಶಿಕ್ಷಣ ಅಸೂಯೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಆಗಿದೆ. ಜ್ಞಾನಿಗಳು ಕಲ್ತಿರ್ತಕ್ಕಂಥ ಶಿಕ್ಷಣ ಅದು ಜ್ಞಾನದಿಂದ ಕೂಡಿದ್ದಾಗಿರ್ತದೆ. ಇಷ್ಟೇ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಜ್ಞಾನವಂತರನ್ನಾಗಿ ಮಾಡೋಣ ವಿನಃ ಶಿಕ್ಷಣದ ಅಸೂಯೆ ಪಡುವಂಥ ಶಿಕ್ಷಣ ಕೊಡಿಸುವುದು ಬೇಡ. ಇದರ ಅರ್ಥ. ಮತ್ತೆ ನಾಳೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ.